Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Indra Kannada Vlogs. Friends, ಇವತ್ತಿನ ದಿನ ನಾನು ನಿಮಗೊಂದು ರೆಸಿಪಿನ ತೋರಿಸೋಣ ಅಂತೇಳಿ ವಿಡಿಯೋನ ಮಾಡಿದ್ದೀನಿ. ಏನಪ್ಪ ರೆಸಿಪಿ ಅಂತಂದರೆ, ಹುದ್ದು ಉದ್ದಿನ ಕಾಳು ಗೊತ್ತೇ ಇರುತ್ತೆ ಅಂದ್ಕೋತೀನಿ. ಕಪ್ಪು ಕಲರ್ ಬರುತ್ತಲ್ವ, ಆ ಉದ್ದಿನ ಕಾಳಲ್ಲಿ ಈ ರೆಸಿಪಿನ ಮಾಡಿರೋಂಥದ್ದು. ಈ ರೆಸಿಪಿ ನೋಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಆ ಪೂರ್ತಿ ವಿಡಿಯೋ ನೋಡಿ ಏನು ರೆಸಿಪಿ ಅಂತೇಳಿ ನಿಮಗೆ ಗೊತ್ತಾಗುತ್ತೆ. ಈ ರೆಸಿಪಿ ಬಂದು ತುಂಬ ಹೆಲ್ತಿ ಮತ್ತು ಒಂಥರ ಶಕ್ತಿ ಅಂತಲೇ ಹೇಳ್ಬೋದು. ಹೆಣ್ಮಕ್ಳಿಗಾಗಲಿ ಗಂಡು ಮಕ್ಳಿಗಾಗಲಿ ಇದನ್ನು ಜಾಸ್ತಿ ಹೆಣ್ಮಕ್ಳು ದೊಡ್ಡವರಾದಾಗ ಕೊಡ್ತಾರೆ. ಇದನ್ನು ತಿನ್ನೋದ್ರಿಂದ ತುಂಬ ಶಕ್ತಿ ಅಂತಲೇ ಹೇಳ್ಬೋದು, ತುಂಬ ಆರೋಗ್ಯಕರವಾಗಿರುತ್ತೆ ಮತ್ತು ಪ್ರೋಟೀನ್ ಕೂಡ ಜಾಸ್ತಿ ಇರೋದ್ರಿಂದ ಉದ್ದು ದೇಹಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ತೀವಿ. ಸೊಂಟಕ್ಕೆಲ್ಲ ಶಕ್ತಿ ಮತ್ತು ಇದು ಅಂತ ಕೂಡ ಹೇಳ್ಬೋದು. ಬನ್ನಿ ಇದನ್ನು ಹೇಗೆ ಮಾಡೋಣ ಅಂತ ನೋಡ್ಕೊಂಬರೋಣ. ಈ ಉದ್ದನ್ನ ನೋಡ್ತಾ ಇದ್ದೀರಾ ಅಲ್ವಾ, ಕಪ್ಪು ಉದ್ದಿನ ಕಾಳು. ಈ ಉದ್ದಿನ ಕಾಳನ್ನ ತೊಗೊಂಡಿದ್ದೀನಿ, ಒಂದು ಒಂದು ಪಾವಷ್ಟಿದೆ ಅಂತ ಅನಿಸುತ್ತೆ. ಇದನ್ನು ಏನು ಮಾಡಬೇಕು, ಒಂದೆರಡು ಸಲ ತೊಳೆದು ಕುಕ್ಕರಲ್ಲಿ ಒಂದು ಎರಡರಿಂದ ಮೂರು ವಿಷಲ್ನ ಕೂಗಿಸ್ಕೊಬೇಕು. ಕೂಗಿಸೋದ್ರಿಂದ ಒಂದು ಅದೇ ನಾವು ಹೆಸ್ರು ಕಾಳನ್ನ ಹೇಗೆ ಕೂಗಿಸ್ಕೋತೀವೋ ಅದೇ ಅದೇ ರೀತಿ ಕೂಗಿಸ್ಕೊಬೇಕು. ಇದು ಸ್ವಲ್ಪ ಗಟ್ಟಿ ಇರುತ್ತೆ, ಹಾಗಾಗಿ ಒಂದೆರಡರಿಂದ ಮೂರು ವಿಷಲ್ ಬೇಕಾಗುತ್ತೆ. ಅದನ್ನು ಈ ರೀತಿ ಬೇಯಿಸ್ಕೊಂಡು ನೋಡಿ ಈ ಥರ ಪ್ರೆಸ್ ಮಾಡಿದ್ರೆ ಅದು ಇದಾಗಬೇಕು, ಬೆಂದಿದೆ ಅಂತ ಗೊತ್ತಾಗುತ್ತೆ ನಿಮಗೆ. ಕಾಳು ಹೇಗೆ ಬೇಯಿಸ್ತೀವಿ ಅದೇ ರೀತಿ ಅಂತಲೇ ಹೇಳ್ಬೋದು. ಅದಕ್ಕೆ ಕುಟ್ಕೊಂಡಿರಬೇಕು ಏನು ಬೆಲ್ಲ ಬೆಲ್ಲ ಮತ್ತು ಕೊಬ್ಬರಿ ಮತ್ತು ಏಲಕ್ಕಿ ಪುಡಿನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಇಟ್ಕೊಂಡು ಇದನ್ನು ತೋರಿಸ್ತೇನೆ. ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕು ನಿಮ್ಮ ಮನೇಲಿ ತಿನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ತಿನ್ನೋದ್ರಿಂದ ತುಂಬ ಒಳ್ಳೆಯದು. ಹೆಣ್ಮಕ್ಳಿಗೆ ದೊಡ್ಡವರಾದಾಗ ಋತುಮತಿಯರಾದಾಗಂತೂ ಇದನ್ನು ಕೊಟ್ಟರೆ ಹೆಣ್ಮಕ್ಳಿಗೆ ತುಂಬ ಶಕ್ತಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಮುಂದೆ ಫ್ಯೂಚರಲ್ಲಿ ಹೆಣ್ಮಕ್ಳು ಎಲ್ಲ ಥರ ಇದು ಬರ್ತಿರುತ್ತಲ್ವ, ಹಾಗಾಗಿ ಆ ಟೈಮಲ್ಲಿ ಕೊಡೋದ್ರಿಂದ ತುಂಬ ಒಳ್ಳೆಯದು ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಈ ರೆಸಿಪಿನ ತೋರಿಸ್ತಾ ಇದ್ದೀನಿ. ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೂ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೂಡ ಕೇಳ್ಕೊತೀನಿ. ಈಗ ಅದೇನು ಬೇಯಿಸಿ ಇಟ್ಕೊಂಡಿದ್ದೀನಿ ಆ ಕಾಳನ್ನ ಇವಾಗ ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ. ಇದನ್ನ ಇದಕ್ಕೇನು ಉಪ್ಪು ಏನೂ ಹಾಕೋಗಿಲ್ಲ. ಹಾಗೆ ಕಾಳನ್ನ ಒಂದೆರಡರಿಂದ ಮೂರು ವಿಷಲ್ ಕೂಗಿಸ್ಕೊಂಡು ಅದು ನೀರನ್ನ ಸಪ್ರೇಟ್ ಮಾಡಿ ಅದಕ್ಕೆ ನೀರು ನೀಟಾಗೆಲ್ಲ ಸೋದಿಸ್ಕೊಂಡು ಏನು ನಾವು ಪುಡಿ ಮಾಡಿಟ್ಕೊಂಡು ಕುಟ್ಟಿ ಪುಡಿ ಮಾಡಿರ್ತೀವಲ್ಲ ಬೆಲ್ಲ, ಹಾಗೆ ಕಾಯಿ ತುರಿ ನೋಡ್ತಾ ಇದ್ದೀರಲ್ವ, ಕಾ ಬೆಲ್ಲನ ಹಾಕಿದ್ದೀನಿ ಇವಾಗ. ಇವಾಗ ಕಾಯಿ ತುರಿ ಮತ್ತು ಏಲಕ್ಕಿ ಪುಡಿನ ಸೇರಿಸ್ಕೊಳ್ಳೋಂಥದ್ದು. ತಿಂದ್ರಂತೂ ತುಂಬಾ ರುಚಿಯಾಗಿದೆ, ಚೆನ್ನಾಗಿ ಅನಿಸುತ್ತೆ. ಬೆಳಗಿನ ಬ್ರೇಕ್ಫಾಸ್ಟ್ಗೆ ಪ್ರೋಟೀನ್ ಯುಕ್ತವಾಗಿರೋಂಥ ಕಾಳು ತಿಂದರೆ ತುಂಬ ಒಳ್ಳೆಯದು ಅಂತ ಕೂಡ ಹೇಳ್ಕೊತೀವಿ. ನಮಗೆಲ್ಲ ಹಾಗೆ ಮಾಡಿಕೊಡ್ತಾಯಿದ್ರು. ಇದನ್ನು ತಿಂದು ಒಂದು ಹನ್ನೆರಡು ಗಂಟೆ ಹಂಗೆ ಊಟನ ಕೊಡ್ತಾಯಿದ್ರು. ಹಾಗೆ ಋತುವತಿಯಾದ ಹೆಣ್ಮಕ್ಳಿಗೆ ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಮನೆಗಳಲ್ಲಿ ಎಲ್ಲರ ಮನೇಲಿ ಹೆಣ್ಮಕ್ಳುಗಳು ಇದ್ದೇ ಇರ್ತಾರೆ, ಮಾಡಿಕೊಡಿ. ಹೆಣ್ಮಕ್ಳು ಅಂತಲ್ಲ, ಗಂಡು ಮಕ್ಕಳು ಕೂಡ ಯಾರಾದರೂ ವಯಸ್ಸು ಯಾ ಎಲ್ಲರೂ ತಿನ್ಬೋದು ಇದು, ಹಾಗೇನಿಲ್ಲ. ಬೇಜಾರಾಯಿತು ಅಂತ ಅಂದರೆ ಸ್ನ್ಯಾಕ್ಸ್ ರೀತಿ ಕೂಡ ನಾವು ಮಾಡಿಕೊಂಡು ತಿನ್ಬೋದು ಇದನ್ನು. ತುಂಬಾ ಚೆನ್ನಾಗಿರುತ್ತೆ, ಎಲ್ರಿಗೂ ಇಷ್ಟ ಆಗುತ್ತೆ. ಮಕ್ಳಿಗಂತೂ ಅದರಲ್ಲಿ ಬೆಲ್ಲ ಹಾಕಿರ್ತೀವಲ್ವ, ಹಾಗಾಗಿ ತುಂಬ ಒಳ್ಳೆಯದು ಅಂತಲೇ ಹೇಳ್ತೀನಿ.
ಬೆಲ್ಲ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟನ್ನ ನಿಮ್ಮ ಮನೇಲಿ ಎಷ್ಟು ಯಾರ್ಯಾರು ಎಷ್ಟು ತಿಂತಾರೆ ಅಂತ ನೋಡಿ ನೀವು ಅದನ್ನು ಮಾಡ್ಕೋಬೋದು ಅಂತ ಹೇಳ್ತೀನಿ. ಈ ವಿಡಿಯೋಸ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ವೀಡಿಯೋಸ್ನ ಶೇರ್ ಕೂಡ ಮಾಡಿ. ಹಾಗೆ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪೂರ್ತಿ ನೋಡಿ ನೋಡಿ. Thanks for watching.